ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮಗಳು ಮಲ್ಕೊಂಡಿದ್ದಾಳೆ ಬಸ್ಸಲ್ಲಿ. ನಾವಿಲ್ಲೆಲ್ಲ ಇದ್ದಾಗ ಬಸ್ಸಲ್ಲೇ ಓಡಾಡೋದು. ಬ್ಯಾಂಗ್ಳೂರಲ್ಲಿದ್ದರೆ ಅಷ್ಟೇ ಆಟೋ ಅಥವಾ ಕ್ಯಾಬಲ್ಲಿ ಓಡಾಡ್ತೀವಿ. Because ಅಲ್ಲಿ ಬಸ್ ಕನ್ವೀನಿಯೆಂಟ್ ನಮಗೆ ನಿಯರ್ ಇರಲ್ಲ ಅಂತೇಳಿ. ಇಲ್ಲಿ ನಿಯರ್ ಇರಲಿ ಇಲ್ಲದೆ ಇರಲಿ ಬಸ್ಸಲ್ಲೇ ಓಡಾಡಬೇಕು. ಸೊ ಹಾಸನ್ಗೆ ಹೋಗ್ತಾ ಇದ್ದೀವಿ ಇವತ್ತು ನಾವಿಬ್ಬರೇ. ಆ ಕಡೆಯಿಂದ ನನ್ನ ಸಿಸ್ಟರ್ ಮನೆಯವರೆಲ್ಲ ಬರ್ತಿದ್ದಾರೆ ಕಾರಲ್ಲಿ. ಸೊ ಏನೋ ಬೈ ಮಾಡಬೇಕು, ಅದಕ್ಕಾಗಿ ನಾನು ಮಗಳು ಹೋಗ್ತಾ ಇದ್ದೀವಿ. ಅಮ್ಮನ ಕರೆದೆ, ಅಮ್ಮ ಬರಲ್ಲ ಅಂತ ಹೇಳಿದ್ರು. ಅನ್ನೋದೇ ಒನ್ ಡೇ ಹೋಗೋಣ ಅಂತ ಹೇಳಿದ್ರು. ಮತ್ತೆ ಅದನ್ನು ತೊಗೊಂಬರೋಕ್ಕೆಲ್ಲ ಹಿಂಸೆ ಆಗುತ್ತೆ, ರೊಟ್ಟಿ ಮಿಷಿನ್ನ ತೊಗೊಂಬರ್ಬೇಕು. ಸೊ ಹಾಗಾಗಿ ಹೋಗ್ತಾಯಿದ್ದೀನಿ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಕೇಳ್ತಿದ್ರಿ, ಹೇಗೆ ಇರುತ್ತೆ, ಏನು, ಎಷ್ಟು ಪ್ರೈಸು, ಎಲ್ಲಿ ಅಂಗಡಿ ಅನ್ನೋದೆಲ್ಲ. ನಾನು ಇದನ್ನು ಹಾಸನಲ್ಲಿ ತೊಗೋತಾ ಇದ್ದೀನಿ. ಮಾರ್ಕೆಟಿಂದ ಆಚೆ ಬಂದರೆ ಸನ್ಮಾನ್ ಹೋಟೆಲ್ ಅಂತ ಇದೆ, ಅದರ ಆಪೋಸಿಟ್ ಇರೋ ಅಂಗ್ ಅದರಲ್ಲೇ ನಾನು ತೊಗೊಂಡಿದ್ದು. ಸನ್ಮಾನ್ ಮಾರ್ಕೆಟಿಂದ ಆಪೋಸಿಟ್ ಸನ್ಮಾನ್ ಹೋಟೆಲ್ ಅಂತ ಇದೆ, ಅದರ ಪಕ್ಕದಲ್ಲಿ ತೊಗೊಂಡಿದ್ದು. ಎರಡು ಥರ ಇರುತ್ತೆ, ಒಂದು ನಟ್ ಬೋಲ್ಟ್ ಬಂದು, ಒಂದು ಬೇರಿಂಗ್ ಅಂತ ಬರುತ್ತೆ. ಸೊ ಎರಡನ್ನೂ ತೋರಿಸಿ ಅಂತ ಹೇಳಿದೆ, ಯಾವ್ದು ಸೂಟ್ ಆಗುತ್ತೆ ಅದನ್ನು ತೊಗೊಳ್ಳೋಣ ಅಂತ ಹೇಳಿ. ಸೊ ಅದಾದಮೇಲೆ ಪ್ರೈಸು ಬಂದು
ಏನು ಪ್ರಾಬ್ಲಮ್ ಇಲ್ವಾ?
ಬೇರಿಂಗ್ ಏನು ಪ್ರಾಬ್ಲಮ್ ಇರಲ್ಲ.
ಅದು ಏನೋ ಅಲ್ಲೇ ಇನ್ನೊಂದು ಅಂಗಡಿಲಿ ಹೇಳಿದ್ರು ಬೇರಿಂಗ್ದು ಪ್ರಾಬ್ಲಮ್ ಬರ್ತಿದೆ ಅಂತ.
ಬೇರಿಂಗ್ ಸ್ಟಾಕ್ ಇಲ್ದೆ ಹೋದ್ರೆ ಆ ಥರ ಹೇಳ್ತಾರೆ. ಯಾವ ಸ್ಟಾಕ್ ಇರುತ್ತೆ ಅದ್ರ ಬಗ್ಗೆ ಹೊಗಳ್ತಾರೆ.
ಹ್ಞೂ.
ಬೇರಿಂಗು ಪ್ರಾಬ್ಲಮ್ ಇಲ್ಲ, ಯಾವುದು ಪ್ರಾಬ್ಲಮ್ ಇಲ್ಲ ಅಂತ. ಇದು ಒಂದು ಬೇರಿಂಗ್ ಅಂದರೆ ಹೆವಿ ಇರುತ್ತೆ.
ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಹೇಳಿದ್ರು, ನಾನು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕೊಟ್ಟೆ. ಸೊ ಹಂಡ್ರೆಡ್ ರುಪೀಸ್ ಲೆಸ್ ಮಾಡಿದ್ರು. ತುಂಬ ಜನ ಏನಾದರೂ ತೊಗೋತಾರೆ ಅಂದರೆ ತುಂಬ ತೊಗೋತೀವಿ ಅಂದರೆ ಮಾತ್ರ ಲೆಸ್ ಮಾಡ್ತೀವಿ, ಒಂದೊಂದಕ್ಕೆಲ್ಲ ಮಾಡೋಕ್ಕಾಗಲ್ಲ, ನಮಗೆ ಆ ಥರ ಬರಲ್ಲ ಅಂತೇಳಿ. ಸರಿ ನೀವು ಫಿಟ್ ಮಾಡ್ಕೋತೀರಾ ಅಂತ ಕೇಳಿದ್ರು. ಬೇಡ, ಆಮೇಲೆ ದೂರ ತೊಗೊಂಡೋಗೋದಲ್ವ, ಸೊ ಫಿಟ್ಟೆಲ್ಲ ಮಾಡಬೇಡಿ ಅಂತೇಳಿ ಅವ್ರನ್ನ ಮಾಡಿಸ್ತಾ ಇದ್ದೀನಿ. ಸೊ ವರ್ತ್ ಅಂತ ಹೇಳ್ಬೋದು. ನೋಡೋಣ, ನಾನು ತೊಗೋತೀನಲ್ವ, ನಿಮ್ಗೊಂದು ಐಡಿಯಾಸ್ ಬರುತ್ತೆ ಹೊಸದು ತೊಗೊಂಡು ಇದು ಮಾಡೋದ್ರಿಂದ ಹೇಗೆ ಹೇಗೆ ಬರುತ್ತೆ, ಏನಾಗುತ್ತೆ ಅನ್ನೋದು. ಸೊ ಗೊತ್ತಾಗುತ್ತೆ. ಯೂಸ್ ಮಾಡ್ತಿದ್ದು ತುಂಬ ಟೈಮಿಂದನೂ ಯೂಸ್ ಮಾಡ್ತಿರೋರು, ಮ ನಾವು ಹುಟ್ದಾಗ್ಲಿಂದನೂ ನಮ್ಮ ಮನೇಲಿ ಯೂಸ್ ಮಾಡ್ತಿದ್ದಿದ್ದು ಕೂಡ ಇದೆ. ಅದನ್ನು ತೋರಿಸ್ತೀನಿ, ನನ್ನ ಸಿಸ್ಟರ್ ಮನೇಲಿದೆ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ. ಅದು ಒಂಥರ ಡಿಫ್ರೆಂಟಾಗಿತ್ತು, ಇದು ಒಂಥರ ಡಿಫ್ರೆಂಟಾಗಿದೆ. ನಾನು ಬೇರಿಂಗ್ದೇ ತೊಗೊಂಡೆ. ಅದೇ two thousand six hundred something ಏನೋ, ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಅಲ್ಲ, ಸಿಕ್ಸ್ ಹಂಡ್ರೆಡೇ ಕೊಟ್ಟಿದ್ದು. ಸೊ ಇದೆಲ್ಲ ಫಿಟ್ ಮಾಡಿಕೊಟ್ರು. ಆಮೇಲೆ ಹೇಳಿದೆ ಅವ್ರು ಬರುವಾಗ ನನಗೆ ಅಲ್ಲಿ ತಂದು ಕೊಡಬೇಕಾಗತ್ತೆ. ವೆಯ್ಟ್ ಇದೆ ಮಾತ್ರ, ತುಂಬ ವೆಯ್ಟ್ ಇದೆ. ಹೆಚ್ಚು ಕಮ್ಮಿ ಒಂದು two and half K G ಮೇಲೇನೂ ಇದೆ ಅಂತ ಅನಿಸುತ್ತೆ ಮೇ ಬಿ. ಅದನ್ನು ಎತ್ತದು ನೋಡಿದ್ರೆ ಕಬ್ಬಿಣದ್ದೇ ಅಲ್ವಾ, ಸೊ ಹಾಗಾಗಿ ಒಳಗಡೆ ಸ್ಟೀಲಿಂದ ಕೊಟ್ಟಿರ್ತಾರೆ. ಮತ್ತು ಆ ರಾಡೆಲ್ಲ ಇದೆಯಲ್ಲ ಅದು ಸ್ಟೀಲ್ದು, ಮೇಲೆ ಗ್ರೀನ್ ಕಲರ್ ಇರೋದೆಲ್ಲ ಮೆಟಲ್ದು. ಸೊ ಅದಾದಮೇಲೆ ಅವರು ಸಿಕ್ಕಿದ್ರು, ಎಲ್ಲ ಬಂದ್ವಿ. ಅವಳಂತೂ ಅವಳ ಕೈ ಕೊಟ್ಟಿದ ತಕ್ಷಣ ಎಲ್ಲೋ ನಮ್ಮ ಅಮ್ಮನ ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಥರ ಅಳ್ತಾನೇ ಇದ್ಲು. ತುಂಬ ಸೆಕೆ ಬೇರೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಅವಳಿಗೆ ಭಯ ಆಗಿಬಿಟ್ಟಿದೆ, ಎಲ್ಲಿ ಹೋಗ್ತಿದ್ದಾರೆ, ಯಾರು ಕರ್ಕೊಂಡು ಹೋಗ್ತಿದ್ದಾರೆ ಅಂತೇಳಿ. ಆಮೇಲೆ ಸ್ವಲ್ಪ ಕಾರಕ್ಕೆ ಹೋಗಿ ಕುಳ್ ಕುತ್ಕೊಂಡ್ಮೇಲೆ ಕಂಫರ್ಟಬಲ್ ಅಂತ ಅನ್ನಿಸ್ತು ಅವಳಿಗೆ. ಆಮೇಲೆ ಅವಳು ಎಲ್ಲರ ಜೊತೆನೂ ನಗಾಡ್ಕೊಂಡು ಖುಷಿಯಾಗಿ ಮಾತಾಡ್ಕೊಂಡು ಮನೆಗೆ ಹೋಗೋವರೆಗೂ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ ತುಂಬ ಚೆನ್ನಾಗಿ ಖುಷಿಯಾಗಿ ನಗ್ನಾಗ್ತಾ ಇದ್ಲು.
ದೇವಸ್ಥಾನಕ್ಕೆಲ್ಲ ಗೋಪುರ ಕಟ್ಟಿದ್ದಾರೆ.
ನಮ್ಮ ದೇವಸ್ಥಾನದಲ್ಲಿ ಹೋಗ್ಬೇಕು.
ಇಲ್ಲೆಲ್ಲೋ ಬಿಟ್ಟಿ ದುಡ್ಡಲ್ಲಿ ಕಟ್ಕೊಂಡು.
ಅವ್ರು ನಾಚಿಕೆ ಪಡ.
ಇಲ್ಲೆಲ್ಲ ಜನ ಬರಲ್ಲ, ಇಲ್ಲಿ ಕಟ್ಟಿದ್ರು ಕೂಡ. ಅಲ್ಲಿ ಬೆಂಗಳೂರು ಬರ್ತಾರೆ ಅಂದ್ರು ಕೂಡ ಕಟ್.
ಏ ಇಲ್ಲ ಇಲ್ಲ, ಇಲ್ಲಿ ಬರ್ತಾರೆ ವರದನಹಳ್ಳಿಪುರ ಶನಿದೇವ್ರ ದೇವಸ್ಥಾನ ಅಲ್ವಾ?
ಹೌದು, ವರ್ನಳ್ಳಿಪುರಕ್ಕ ಶನಿವಾರ ಇರುತ್ತಲ್ಲ.
ಹ್ಮ್.
ಹ್ಮ್
ನಮ್ಮೂರ್ ಬಂತ
ಮಗ್ಗಲ್ ಗಣೇಶನ ದೇವಸ್ಥಾನ ಚೆನ್ನಾಗಿ ಮಾಡಿದಾರಲ್ವಾ?
ಹಾ ಹಾ, ಟೈಲ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ.
ಸಖತ್ತಾಗಿದೆ. ಹ್ಮ್ ಆಯ್ತಲ್ಲ, ಮಗ್ಗೆ ಸವಾಸ್ ಬೇಡ, ಸುಮ್ಮನೆ ಇರಪ್ಪ, ನಾವಿಲ್ಲಿ ನೆಮ್ಮದಿಲಿ ಇದೀವಿ ಅಂತ.
ಅಯ್ಯೋ, ಅವ್ರು ಏನ್ ಗೊತ್ತಾ, ಬೆಳಗ್ಗೆ ಎಂಟು ಒಂಬತ್ತು ಗಂಟೆ ಅಷ್ಟರೊಳಗೆ ಹೋಗಿರ್ತಾರೆ ಪೂಜೆ ಮುಗಿಸ್ಕೊಂಡು ಪೂರ್ಣಣ್ಣ.
ಹಿಂಗಾದ್ರೆ ಕಷ್ಟ. ಒಂದು ಹತ್ತು ಗಂಟೆವರೆಗೂ.
ಅಂದ್ರೆ ಜನನೂ ಬರಕ್ಲ್ವಲ್ಲ ಇಲ್ಲಿ, ಅದು ಬೇರೆ.
ಹ್ಮ್ ಹ್ಮ್
ಏನೋ ಬಂದ್ ಮಾಡ್ತಾರೆ ಅಂದ್ರೆ ಅವರು ಇರ್ತಾರೆ ಅನ್ಸುತ್ತೆ. ನಾವ್ ಒಂದ್ಸತಿ ಹೋದಾಗ
ಹ್ಮ್ ಹೌದು.
ಹಾಸನ್.
ಇರ್ಲೇ ಇರ್ಲಿಲ್ಲ.
ಹ್ಮ್ ಮುದ್ದಾನಿ ಮುದ್ದಮ್ಮಿ ಮುದ್ದಮ್ಮಿ ಆರು ಮುದ್ದಮ್ಮಿ, ನೀವು ಅಲ್ಲಿಗೆ ಬಂದಿದ್ರಿ ನೀವು?
ಮಮ್ಮಿ, ನಿಂಗ್ ನನ್ಗೊಂದ್ ಟ್ರಿಕ್ ತೋರಿಸ್ತೀನಿ ರೀ ನಿಮ್ಗೆ. ಒಂದ್ ಟ್ರಿಕ್ ಇದೆ ತಂದೆ ತಾಯಿ ಮಾಡಕ್ಕೆ. Three zero one one
ಆ
ಹಾ,
three zero nine one ಮಾಡ್ತೀನಿ ರೀ ತಂದೆ ತಾಯಿ.
ಅಲ್ಲಿಗೆ ಬಂದಿದ್ರಿ ನೀವು? ಟಾಟಾ ಹೋಗಿದ್ರಾ? ಆ ಟಾಟಾ ಹೋಗಿದ್ರಿ ನೀವು?
ಚಿಕ್ಕ ಅಲ್ಲಮ್ಮ ಅನ್ನ ಚಿನ್ನಿ ನಗಡಲ್ಲ ನಿನ್ನ
ಹ್ಮ್ ಕೂತ್ಕೊಂಡಿದ್ದೆ.
ಇದು ಕಾಲು
ದಸಳು ಬಿಡ್ತದ ಮತ್ತೆ.
ಆನೆ
ಒತ್ತಿದ್ರೆ ಇಲ್ಲ ನೋಡ, ಒಂದು ಕಾಲು ಒತ್ತಿದ್ರೆ ಇನ್ನೊಂದು ಕಾಲು ಎತ್ತಿ ಕೊಡುತ್ತೆ.
ಏನ್ರಿ ಕಾಫಿ ಕುಡಿ ಬರ್ರಿ.
ದಯವಿಟ್ಟು ಯಾರದೇ ಮನೆಗೆ ಹೋದ್ರು ದಯವಿಟ್ಟು ಕಾಫಿ ಒಂದು ಹಿಡಿಬೇಡಿ, ಕಾಫಿ ಕುಡ್ದಾಯ್ತು ಇಲ್ಲಿ.
ಕಾಪಿ ತಕ್ಕೊಳ್ರು.
ನೀವು ಪಳರಕ್ಕೆ ಇಲ್ಲಿ ಬನ್ನಿ ಆಯ್ತಾ, ಬೆಳಿಗ್ಗೆ ಕೊಡ್ಸಿ ಆಯ್ತಲ್ಲ.
ಎಲ್ಲ ಪಲ್ಯ ಸಾರು ಗೀರು ಎಲ್ಲ ಆಗೋಯ್ತು.
ಖಾರ ಕೊಟ್ರು ಪುಣೆ ಕಿತ್ತಿ ಬೇಡ ಅನ್ನಕಲ್ಲ ಕಣೆ.
ಅಂತಾಳೆ ಅನ್ನ ಅಂತ.
ಅಲ್ಲ, ನೀವು ಅನ್ನ ಗಿನ್ನ ಅಂತ ಹಣ್ಣು ಗಿಣ್ಣೆಲ್ಲ ಕೊಡಕ್ಕೆ ಹೋಗ್ಬಾರ್ದು. ಇನ್ನೂ ಅನ್ನಪ್ರಾಶನ ಆಗಿಲ್ಲ ಅವ್ರಿಗೆ.
ಅಯ್ಯೋ, ಒಂದ್ ವರ್ಷೊತ್ತಿಗೆ ಪಾಪ
ಅಯ್ಯೋ ನಮ್ಮ ತಿನ್ನಕ್ ಬಿಡ್ಬೇಕಲ್ಲ ಅವಳು. ನೋಡೋದಲ್ಲ, ಏನ್ ಕಿರ್ಚ್ಕತ್ತಾಳೆ.
ಕೈಯಲ್ಲಿ ಮುರಿಯೋದ್ ನೋಡೋದು, ಬಾಯಿಗೆ ಇಟ್ಕೊಂಡ್ರೆ ಬಾಯಿ ನೋಡೋದು.
ರೊಟ್ಟಿ ಹಂಗೆ ಚಪಾತಿ ಎಲ್ಲ ಮುರಿತಾಳೆ ಗೊತ್ತಾ?
ಇನ್ನು ಹೋಗಿ ಬಂದ್ಮೇಲೆ ನೆಟ್ವರ್ಕ್ ಇರಲ್ಲ, ನೆಮ್ಮದಿ ನಿಮಗೆ.
ಎಲ್ಲಿಗೆ ಹೋಗಿದ್ದವ ನೀನ್?
ಇನ್ನೊಂದು ಮಲಗೋದು ಅಷ್ಟೇ.
ಎಲ್ಲಿಗೆ ಹೋಗಿದ್ದೆ?
ಕನ್ನಡ ನಾಲ್ಗೆ ಹೆಂಗ್ ಮಾಡ್ತಿದೆ?
ನೈ, ಎಲ್ಲಿಗೆ ಹೋಗಿದ್ದೆ ನೀನು?
ಇಲ್ಲಿ ಒಂದೊಂದಿನ ನೆಟ್ ಸಿಗುತ್ತೆ ಏರ್ಟೆಲ್,
ಹಾ, ಎಲ್ಲಿಗೆ ಹೋಗಿದ್ದೆ?
ಕೊಡಪ್ಪ ಒಂದು ಒಂದೇ ಪರ್ಸೆಂಟ್ ಆ ಕಡೆ ಈ ಕಡೆ.
ವೋಡಾಫೋನ್ ಸಿಗಲ್ಲ.
ಹೇಳ್ದೆ ಕೇಳ್ದಲೆ.
ಮುಂಚೆ ಎಲ್ಲಕ್ಕಿಂತ ಫಸ್ಟ್ ವೋಡಾಫೋನೇ ಚೆನ್ನಾಗಿ ಸಿಕ್ತಿತ್ತು.
ಅದು ಹಂಗೆ ಸುಮ್ಮ ಹಂಗೆ ನಿಧಾನ ಕಾಲ ಅಲ್ಲಿ ನೋಡ್ದಾ?
ನೋಡು ನೋಡುತ್ತೆ ನೋಡುತ್ತೆ.
ನಾನು
ಅಲ್ಲ, ಒಂದು ಕಾಲು ಒತ್ತಿರಿ ಇನ್ನೊಂದು ಕಾಲು ಎತ್ತಿ ಕೊಡುತ್ತದು, ಕಾಲು ಒತ್ತಿದೆ
ಅದಕ್ಕೆ ಅದು ಸರಿ ಇದೆ.
ಅದು.
ಇನ್ನೊಂದು ಐದು ನಿಮಿಷ ನೋಡಿ.
ಅಲ್ಲ, ಅದು ಮುಂದಕ್ಕೆ ಹೋಗಲ್ಲ, ಅದು ಡೈರೆಕ್ಟ್ ನಡೆಯುತ್ತೆ.
ಸುಮ್ಮನೆ ತಗೊಂಡಿದ್ದು ವೇಸ್ಟ್ ಅಂತ ನೀನು
ಹಾ,
ಒಂದು ಅಲ್ಲ, ಈಗ ಒಂದು ಹೂಸ್ ಬಿಡುತ್ತೆ
ಅನ್ಕೊಳ್ತಿದ್ದಲ್ಲ, ಇದಕ್ಕಾದ್ರು ಯೂಸ್ ಆಯ್ತು.
ಇದು ಹಾಕಿದ್ಮೇಲೆ ಬೀಳಲ್ಲ.
ಹೆಂಗ್ ಗೊತ್ತಾ, ಡ್ರರ್ ಅಂತ.
ಹ್ಮ್ ಗಟ್ಟಿ ಇದೆ ಅಲ್ವಾ ಅದು?
ಮುಂಚೆಗೆ ಹಾಕಕ್ ಮುಂಚೆ ಬೀಳಲ್ಲ ಕೆಳಕ್ಕೆ.
ಅದೇ ಬೆರಳು ಬೆರಳು ಸ್ವಲ್ಪ ಶುರು
ಗಟ್ಟಿ ಇದೆ ಅಲ್ವಾ?
ಗಟ್ಟಿ ಇರುತ್ತಮ್ಮ ಅದು, ಗಟ್ಟಿ ಅದು.
ಮಾಡ್ತಾರೆ ಕಾಲು ಕಾಲು ಬೆರಳು.
ಕಾಲು ಬೆರಳು ತಿನ್ನೋದಲ್ಲ, ಇವಾಗ ಕಾಲು ಎತ್ಬಿಟ್ಟು ನಾನು ಅಲ್ಲಿ ಮಾತಾಡ್ಸ್ತೀನಿ, ಬರಕ್ ಬರಕ್ ಅಂತ ಹಿಂದ್ಗಡೆಯಿಂದ. ನನ್ನ ಬಟ್ಟೆ ಎಲ್ಲ ನಿಂಗೆ ಆಯ್ತದು.
ಅದು ನಂದೇನ ತಂದೇನಮ್ಮ?
ಎಲ್ಲಿತ್ತು? ಇಲ್ಲ ಇಲ್ಲ, ಅಲ್ಲ ಅಲ್ಲ, ಒಣ ಹಾಕಿತ್ತು ತಗೋ ಇದ್ದೆ ನಾನು.
ಇದು ಕೆಳಗೆ ಕೆಳಗೆ ಎತ್ಕೋಬೇಕಂತ
ನಾನು ಎತ್ಕೊಳಕ್ಲಪ್ಪ.
ಬೆಳ್ಳಿ ಅಂತ ವಾಯ್ಸ್ ನೋಡ್ತಿದ್ದೆ.
ನಾವು ಎತ್ತಲ್ಲ ಬಿಡು.
ಅಪ್ಪ ಜೊತೆ.
ಅದು ಎತ್ಗೆತ್ತೆ ಇವಳು ಸುಮ್ಮನೆ ಆಯ್ತಾಳಲ್ಲ.
ಈ ಕಡೆಗೆ ಬಾ.
ಎಲ್ಲರಿಗೆ ಕೆಳಗೆ ಎಡಬಿಟ್ಟತ್ತು ಅಂತ ಹೆದರಿಕೆ.
ನಾನು ಜಾಸ್ತಿ ಕೊಡಕ್ಲ
ಹ್ಮ್
ಅದಕ್ಕೂ ಬಲ ಇರಕ್ಕಿಲ್ವಾ?
ಎತ್ಕೋತಿದ್ದೆ.
ಇದು ಇಟ್ಟರೆ ಈ ಪಿಂಕ್ ಕಲರ್ ಇಟ್ಟರೆ ಬೆಳಗ್ಗೆ ಇಟ್ಟರೆ ಸಾಯಂಕಾಲ ತನಕ ಬಾಡಲ್ಲ, ತಲೆ ಮೇಲೆ ದೀಪ ಹಚ್ಚಬಾರ್ದು ಇದು ದೇವಸ್ಥಾನ.
ಅದು ಅಷ್ಟೇ.
ಅಬ್ಬೋ
ಆ ಹಿಂದೆ ಇರೋದು ಆಗಲ್ಲ, ಹಿಂದೆ ಇರೋದು.
ಫೋನ್ ಬರ್ತಾ.
ಎಲ್ಲ ಸಿಗುತ್ತೆ ಒಂದೊಂದು ಕಡ್ಡಿ.
ಕಟ್ಟಾಯ್ತು ಬಿಡು, ಅಲ್ಲಿ ಮಾಡುವಂತ.
ಯಾರು ನೋಡ್ರ
ನಾವು ಮೂರು ತಿಂಗಳಿನ ಫೋನ್ ಜಾಸ್ತಿ ಯೂಸ್ ಮಾಡ್ತೀವಿ.
ಹಾಂ ಪಂಡೆ.
ಇಲ್ಲೇ ಇಲ್ವಾ ತೆಂಗಿನ ಮರ ಹತ್ತಿ?
ಹಲೋ.
ಎಲ್ಲಿಗೆ ಹೋಯ್ತೀಯಾ?
ಹಲೋ.
ಹ್ಮ್ ದಿಗ್ಗು ಮಾಡ್ತಿದ್ದೆ.
ಹಲೋ.
ಆಮೇಲೆ ಏನ್ ಮಾಡ್ತೀರಾ?
ಹಲೋ.
ಮಾಡೋದು.
ಸಿಗಾಕ್ಲೆ ಬಿಡು.
ಕುಶಾಗ್ರ ನೀನು ಹೋಗ್ಬೇಡ, ಇರು.
ಫೈವ್ ಜಿ ಫುಲ್ ನೆಟ್ವರ್ಕ್ ಇದೆ.
ಹಾ.
ಕುಶಾಗರ ಇಲ್ಲೇ ಬಿಟ್ಟು ಹೋಗೋದು.
ಇರುತ್ತೆ, ಫೋನ್ ಬರಲ್ಲ.
ಸುಳ್ಳು.
ಹಾ, ನೀನೆಂತಕ್ಕೆ ಹೋಯ್ತೀರಾ ಇಲ್ಲಿ?
ಇಲ್ಲ ಇಲ್ಲ, ಕುಶಾಗರ.
ಬಿಟ್ಟೋಯ್ತೀವಿ, ನಾಳೆ ಬರ್ತೀರಲ್ಲ ನಿಮ್ಮ ಕರ್ಕೊಂಬನ್ನಿ.
ಅಲ್ಲ, ಈಗೆಲ್ಲ ಕರ್ಕೊಂಡೆ ಹೋಯ್ತೀರಾ?
ಈಗ ಬೇಡ ಅಂತ ನಾನು ಹೇಳ್ತಾ ಬರ್ಬೇಕಂತ.
ಅದ ನೀನು ಹೋಗಬ್ಬ ಎಲ್ಲಿ ಅಂತ ಹೇಳಕ್ಕೆ.
ಗೊತ್ತಾಗ್ಬೇಕು ಎಲ್ಲಾರ್ಗು ನಾನು.
ಅಲ್ಲಾದ್ರೂ ಗೊತ್ತು, ಇಲ್ಲಿ ಮರಣ ಮನೆಯವ್ರಿಗೂ ಗಾಡಿ ಹೋಗುತ್ತಲ್ಲ.
ಫೋಟೋ ತೋರ್ಸಮ್ಮ.
ಮಲ್ಟಿ ಮೇಲೆ ನೀನು ಬರಕ್ಲ, ಹೇಳೋದೇನು ಬೇಡ.
ಬಾಯ್ ಬಾಯ್ ಹೇಳ್ಬೇಕಾ?
ಅಲ್ಲ, ನೀನು ಹೇಳು, ಅವ್ರು ಬರಕ್ಲ ಅಂತ ನಮ್ಗೆ.
ಹಲೋ.
ಹೇಳೋದು ಹೇಳೋಗತ್ಲಾಗ ಹೇಳಲಿಲ್ಲ ಅನ್ನೋದೇ.
ಬಿಸಿ ಇದ್ದಪ್ಪ, ಏನು ಊರುಡುಳ್ಳೆ ಕಾ ಒಂದು ಪತ್ರಿಕೆ ಕೊಡ್ರಿ ಮಂತ ಕಾಂತಾರಿಗ್ಲ.
ನೀನು ಹಂಗೆ ಕೊರಿಯರ್ ಬಿಡ್ತೀಯಾ?
ಬೇಬಿಗೆ ಮಾತ್ರ ಮಸ್ತಾಗಿ.
ಹಾಂ, ಇತ್ತೆ ಏನ ಮಾಮಿ
ನಾಳೆ ದೇವಸ್ಥಾನಕ್ಕೆ ಹೋಗ್ತೀವಿ.
ಅಂಕಿಯರ್ ಜೊತೆ ಹೋಗೋಣ, ನಿಡುಗಳಿಗೆ ದಾರಿ ತೋರಿಸಿ.
ಇಲ್ಲ ಉಳ್ಳೆ ಇತ್ತೆ ಯಾತ್ರೆ ಕೊಳ್ಳಿ.
ಇಲ್ಲಿ ಹೊಸಮಟ್ಟದ ಮೇಲೆ ಹೋಗಿ.
ಏನ ಪ್ರದೀಪ ಜಾಲ ಇದ್ದಿ ಜಾದೋ.
ಆ ಕಡೆ ಇರ್ಬೇಕಮ್ಮ.
ನಾನು ಹೇಳಿದ್ದು ಹೆಂಗ್ ಗೊತ್ತಾ?
ಹೋಯ್ತೆ ದೇವಸ್ಥಾನಕ್ಕೆ.
ನಿಡುಗರಳ್ಳಿಗೆ ಹೋಗಿ.
ಹಾಂ.
ನೀನು ಹೇಳೋದೇನು ಇಲ್ಲಿ?
ಅಪ್ಪಡ ಮತ್ತೆ ಇದಕ್ಕೆ ಹೋಗ್ಬೇಕಲ್ವಾ
ಅಪ್ಪ ಬೇಗ.
ಜಾಲ ಪಾತ್ರ ಉಜ್ಜಾಲ ಪಾತ್ರ ಇನಿ
ಮಗ್ಗಕ್ಕಲ್ವಾ?
ಅಲ್ಲ, ಹೇಳೋದು ಒಂಚೂರು ನಿಧಾನಕ್ಕೆ ಕೇಳಿಸ್ಕೊಳಪ್ಪಾಜಿ, ಅದಕ್ಕೆ ಅದೇನಾರ ಹೇಳ್ತೈತೆ.
ಶುದ್ಧಿ ಆಯ್ನ. ಇನಿ ಶುದ್ಧಿ, ಇನಿ ಶುದ್ಧಿ ಆಯ್ನ.
ಎಲ್ಲಿ?
ಇನಿ ಹಂಪೆ ನಿಂಕ್ಲಿಗೆ ಅರ್ಧ ಗಂಟೆ ಬಿಡ್ತಾ ಹಂಪೆ ಏನೇ
ಅದ್ನೇ ಅಮ್ಮ ಹೇಳ್ತಾ ಅಲ್ಲೇ ಕರ್ಕೊಂಡು ಹೋಗಿ ಅಂತ ಅದು ಹೇಳ್ತಾ ಇರೋದು.
ಒಂದು ಅರ್ಧ ಗಂಟೆ ಬಿಡ್ತಾ ಕೊಡು.
ನೀನ್ ಹೇಳು.
ನೀನು ಹೇಳೋದು, ನಾನು ಹೇಳೋದ?
ಏ- ಏನಂತ ಹೇಳ್ಬೇಕು?
ಹೇಳೋದು ಏನಂತ ಹೇಳು.
ಏನಂತ ಹೇಳು.
ಉಪನಯನಕ್ಕೆ ಬನ್ನಿ.
ಹಾಂ,
ಸರಿ ಹೋಗ್ ಕುಶ, ಏನಂತ ಹೇಳೋದು?
ಉಪನಯನ.
ಯಾರು ಉಪನಯನ ಹೇಳ
ಏನು ಹೇಳ್ತಾನೆ ಇಲ್ಲ ಯಾರುವೆ.
ಕುಂಕುಮ ಇಟ್ಕೊಳ್ಳಿ.
ಜೀವನ ಆಯ್ತಾ? ಜೀವನ್ ಅಂತ ಹೇಳ.
ಅಕ್ಷತೆ ಅದ್ರ ಮೇಲೆ ಇಡು.
ಇದ್ರ ಮೇಲೆ ಹಾಗೆ ಕೊಟ್ಬಿಡ್ತೀನಲ್ಲ.
ಅಲ್ಲ, ಅಕ್ಷತೆ ಅದ್ರ ಮೇಲೆ ಇಡು. ಅಕ್ಷತೆ ಬಟ್ಲ ಕೊಟ್ಟರೆ ಮತ್ತು ಅದು ಲೆಕ್ಕಾಚಾರ ಇಲ್ಲ ಅದ್ರ ಲೆಕ್ಕ. ನೀನು ಬಲಕ್ಕೆ ಬರೋದು, ನೀನು ಬಲಕ್ಕೆ.
ಆಗಮಿಸಿ ಅಂತ ಹೇಳು.
ಹಾಂ,
ನೀನು ಅಲ್ಲಿ ಜೀವನ್ ಉಪನಯನ ಮಗಂದು, ಇಬ್ರು ಬನ್ನಿ ಹನ್ನೆರಡನೇ ತಾರೀಕು, ಸರಿನಾ?
ಹಾಂ, ಅವರಿಬ್ಬರಿಗೆ ಹೇಳದ.
ಹ್ಮ್.
ಹಾಂ ಸರಿ, ಹಿಡ್ಕೊ.
ಏಪ್ರಿಲ್ ಏಪ್ರಿಲ್ ಹನ್ನೆರಡನೇ ತಾರೀಕು.
ಇಟ್ಕೊಳ್ಳಿ.
ನೀವು
ಅದದು ಮತ್ತೆ ಮುಚ್ಚಲ ಹಾಕಲ್ಲ, ಮುಚ್ಚಲ ಇದೆ.
ಬಿಡ್ಲಾ?
ನಮಸ್ಕಾರ ಮಾಡಿಬಿಡ್ತೀನಿ.
ಅಲ್ಲೇ ಇಟ್ಬಿಡಿ.
ಬಿಳಿ ಬಿಳಿ.
ಅಬ್ಬಾ,
ಇಬ್ರು ಬರಬೇಕು. ಒಂದು ವಾರ ಮುಂಚೆನೆ ಬಂದು ನಿಮ್ಮ ಮೊಮ್ಮಗನಿಗೆ ಆಶೀರ್ವಾದ ಮಾಡಿ.
ಅಪ್ಪಾಜಿಗೆ ಮಾಡುವ ಖುಷು.
ಹಾಂ, ನಿಮ್ಮ ಅಕ್ಕಂಗೆ ಕೊಟ್ಬಿಡು, ಹಾಗೆ ಕೊಟ್ಬಿಡಿ, ಇವಾಗಲೇ ಕೆಲಸ ಮುಗ್ದೋಗುತ್ತೆ.
ಅಕ್ಕಂಗೆ ಬಂದು ಕೊಡೋಣ.
ಮಮ್ಮಿ, ವಿವಾನು ಕರ್ಕೊಂಬನ್ನಿ.
ಸರಿ ಹೋಗ್ ಕೃಷ್ಣ.
ಇಟ್ಲ ಬಾ, ಇಟ್ಲ ಬಾ, ಅಲ್ಲ ಅಡ್ಡ ಹೋಗ್ಬೇಡ.
ಮತ್ತೆ ಬಂದ.
ಸರಿ ಸರಿ.
ಇದು ತಲೆ ನಿಂತ್ಕೊಬಿಟ್ಟೈತೆ ಬಿಡು.
ಜೀವನದ ಉಪನಯನ, ಮನೆಯವರೆಲ್ಲ ಬಂದು ಆಶೀರ್ವಾದ ಮಾಡಿ.
ಆಶೀರ್ವಾದ.
ಇದು ಅಕ್ಷತೆ ಹಾಕ್ಬೇಕಾ ನಿಮ್ಗೆ?
ಹನ್ನೆರಡನೇ ತಾರೀಕು ಬನ್ನಿ. ಅದು ಸಮೇತನೇ ಇಟ್ಕೊ, ಇಲ್ಲೇ ಇಟ್ಕೊಳ್ಳೋದಷ್ಟೇ ನೀನು.
ಚೆನ್ನಾಗಿರೋ ಬೇಬಿಗೆ ಡ್ರೆಸ್ ಹಾಕ್ಸ್ಕೊಂಬನ್ನಿ ಇದೆ.
ನಾವೇನು ಇಷ್ಟು ದಿನ ಚೆನ್ನಾಗಿರೋ ಡ್ರೆಸ್ಸೇ ತಂದಿಲ್ವಾ ಹಂಗಿದ್ರೆ ಅವಳಿಗೆ?
ಪಿಂಕ್ ಕಲರ್ ಹಾಕ್ಸ್ಕೊಂಬನ್ನಿ ಇದೆ.
ಹಾ, ನೀವೇ ತಂದಿರೋದಾ ಡ್ರೆಸ್ಸು?
ಎಲ್ಲರೂ ಬನ್ನಿ.
ವಿದ್ಯಾಪ್ರಾಪ್ತಿರಸ್ತು.
ದೊಡ್ಡಪ್ಪ ಇದೀವಿ.
Thank you.
ಬೇಬಿಗೆ ನೋಡ್ಕೊಂಬಿಡಿ.
ಆ ಕಡೆ ಈ ಕಡೆ ಓಡಾಡ್ಬೇಡ ಅಂತ ಹೇಳಲ್ಲ ಕುಸು.
ಬೇಬಿಗೆ ನೋಡ್ಕೊಂಬಿಡಿ.
ಹ್ಞೂ, ನೋಡ್ತೀನಿ ನೋಡ್ತೀನಿ, ಸಮಾಧಾನ. ಈಗಲೇ ನೋಡ್ಬೇಕಾ? ಯಾರಿಗಾರು ಏನು ಅನ್ಸಕ್ಲ ತಂದಿದ ತಕ್ಷಣ ನೋಡಿದ್ರೆ.
ಅವ್ರದ್ದೊಂದು ತೆಗ್ದು ಇದಿಲ್ಲ ಹಂಗೆ.
ಹಾಂ, ಇರಲಿ ಬಿಡು.
ಇಲ್ಲಿ.
ಇದಾ ಬೇಬಿದು?
ಹಾ.
ಚೆನ್ನಾಗಿದ್ಯಾ?
ವಾವ್, ಸೂಪರ್ ಆಗೈತೆ, ಚೆನ್ನಾಗೈತೆ.
ಚೆನ್ನಾಗಿದ್ಯಾ? ಬನ್ನಿ.
ಎಲ್ಲ ಬೇಕು.
ಅದಂದೇ ಶಿವ ಅವತ್ತಿಗೆ ಇದು ಮಾಡಿದ್ರೆ ಆಯ್ತು. ಚೆನ್ನಾಗಿದೆ ನೋಡಿ.
ಅಂದರೆ ಇದು ಜೊತೆನೇ ಬಂದಿತ್ತಾ?
ಹ್ಞೂ, ಸೆಟ್ ಚೆನ್ನಾಗೈತಲ್ಲ?
ಇದಕ್ಕೆ ಹಾಕಲ್ಲ.
ಬಿಟ್ಟು ಸರಿ ಹೋಗ್ತಾ.
ವಿವಾ,
ದೊಡ್ಡದೇ ತಂದಿದ್ದೀನಿ ನಾನು, ಇದೇ ಚಿಕ್ಕದಾಗುತ್ತೆ ಅಂತ. ಇಲ್ಲ ಶಿವ, ಇದು ಸರಿ ಇದೆ ಅಂತ.
ಇಲ್ಲ, ಇದೇ ಚಿಕ್ಕದಾಗುತ್ತೆ.
ನೀ ಪರ್ಪಲ್ ಅಂದ್ರೆ ಅವ್ರು ಶಿವ ಕೈ ಹಾಕಿದ್ರೆ ಅದು ಆಯ್ತು, ಸರಿ ಆಯ್ತು, ಚೆನ್ನಾಗಿದೆ.
ಅದೇ ನೆಕ್ಸ್ಟ್ ಟೈಮ್ ತರುವಾಗ ಸ್ವಲ್ಪ ಇದು
ಇದು ಡಿಸೈನ್
ಡಿಸೈನು ಇವತ್ತು ಇವಾಗ.
ಸೊ ನಮ್ಮ ಕಡೆ ಎಲ್ಲ ಏನಂದರೆ ತುಂಬ ಹತ್ರ ಇರ್ತಾರಲ್ವ, ಅವ್ರಿಗೆ ಸ್ವಲ್ಪ ಈ ಥರ ಅಂದರೆ ತುಂಬ ಹತ್ರ ಅತ್ತೆ ಮಾವ ಆ ಥರ ಎಲ್ಲ ಇರ್ತಾರಲ್ವ, ಅವ್ರಿಗೆ ಏನಾದರೂ ಗಿಫ್ಟ್ ಕೊಟ್ಬಿಟ್ಟು ಅವ್ರನ್ನ ಇನ್ವೈಟ್ ಮಾಡ್ತೀವಿ, ಯಾವುದಾದ್ರು ಮದುವೆ ಆಗಲಿ ಅಥವಾ ಫಂಕ್ಷನ್ಸ್ ಆಗಲಿ ಆ ಥರ ಎಲ್ಲ. ಯಾವುದೋ ಕರ್ನಾಟಕ ಮೆಟಲ್ಸ್ ಅಂತ ಇದೆಯಂತೆ ಬ್ಯಾಂಗ್ಳೂರು ಮೈಸೂರು ರೋಡಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಪ್ರಿಂಟ್ಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ನಾನೇ ಕಾಣಿಸ್ತಾ ಇದ್ದೀನಿ ನೀವು ನೋಡ್ತಿರೋ ಹಾಗೆ. ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಪಾತ್ರೆಗಳದ್ದು. ಒಂದು ಸರಿ ನೋಡ್ಬೇಕು ಹೇಗಿರುತ್ತೆ ಏನು ಅಂತೆಲ್ಲ ಹೋಗ್ಬಿಟ್ಟು. ಸೊ ಅಲ್ಲಿ ಅವ್ರ ಮಾವ ಅವ್ರಿಗಾಗಲಿ ಅಥವಾ ಯಾರ್ಯಾರಿಗೆ ಏನೇನೋ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸೊ ಅವಳು ಇಲ್ಲಿ ಕೂಡ ತೊಗೊಂಡು ಹೋದ್ಲು. ಅವ್ರ ಮನೆಗೆ ಅವ್ರ ಅತ್ತೆ ಮನೆಗೆ ಕೊಡೋದನ್ನು ಸ್ವಲ್ಪ ಇಟ್ಟಿದ್ಲು, ಹೇಳು ಬೇಕಾದರೆ ವೀಡಿಯೋ ಮಾಡ್ಕೊಂಡಿದ್ಲು. ಸೊ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ ನೋಡಿ. ಆ್ಯಪಲ್ ಮೊಬೈಲ್ ಬಂದಿದೆ, ಆ್ಯಪಲ್ದೆಲ್ಲ ಬಂದಿದೆ, ಆ್ಯಪಲ್ ಬೌಲ್ ಕೂಡ ಬಂದ್ಬಿಡ್ತು ಆ ಥರ ಡಿಸೈನಲ್ಲಿ. ಸೊ ಫನ್ನಿ ಅನಿಸುತ್ತೆ ಅಲ್ಲ ಇದನ್ನು ನೋಡಿದ್ರೆ. ಸೊ ಈ ಥರ ಒಬ್ಬೊಬ್ಬರಿಗೆ ಬಟ್ಟೆ ಪೀಸ್ ಇಲ್ಲದೆ ಇರೋರಿಗೆ ಈ ಥರ ಪಾತ್ರೆಗಳನ್ನ ಕೊಟ್ಬಿಟ್ಟು ಇನ್ವೈಟ್ ಮಾಡಿದ್ದಾರೆ. ಸೊ ನನಗೆ ಅಂತ ಈ ಸ್ಯಾರಿ ತಂದಿದ್ದಾರೆ. ಸ್ಯಾರಿ ಹೇಗಿದೆ ಅನ್ನೋ ಅಂತ ನೋಡಿಲ್ಲ ನಾನು, ಸ್ವಲ್ಪ ಇವಾಗ ಜಸ್ಟ್ ಅಷ್ಟೇ ಓಪನ್ ಮಾಡಿದ್ದೀನಿ. ನಿಮ್ಮ ಜೊತೆ ಶೇರ್ ಕೂಡ ಮಾಡ್ತೀನಿ. ಅದು ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಾ ಇಲ್ವಾ ಏನು ಅನ್ನೋದನ್ನೆಲ್ಲನೂ ಕೂಡ. ಸ್ಯಾರಿ ಕಲರ್ ಚೆನ್ನಾಗಿದೆ. ನನಗೆ ಎರಡು ಸರಿ ಕೊಟ್ಟಿದ್ದಾರೆ, ಎರಡು ಸರಿನೂ ರೆಡ್ ಕಲರ್ನೇ ಕೊಟ್ಟಿದ್ದಾರೆ. ಗ್ರೀನ್ ಕಲರ್ ಇದ್ದೇನೆ, ತುಂಬ ಚೆನ್ನಾಗಿದೆ ಸ್ಯಾರಿನೂ ಕೂಡ. ಅವಳ ಡ್ರೆಸ್ ಅಂತೂ ನೀವು ನೋಡಿದ್ರಲ್ವ. ನನಗೆ ಆ ಥರ ಕಲರ್ದೊಂದು ತರಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಅವ್ರಿಗೂ ಕೂಡ ಹೇಳಿದೆ ಪರ್ಪಲ್ ತೊಗೊಂಬನ್ನಿ ಅಂಥೇಳಿ, ಬಟ್ ಲೈಟ್ ಪರ್ಪಲ್ ಅಂತ ಹೇಳಿದೆ. ಬಟ್ ಈ ಪರ್ಪಲ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇದೊಂಥರ ಲುಕ್ ಇರುತ್ತೆ, ಸ್ಯಾರಿ ಆಗಲಿ ಡ್ರೆಸ್ ಆಗಲಿ ಏನೇ ಆಗಲಿ ಇದೊಂಥರ ಲುಕ್ ಇರುತ್ತೆ. ಸೊ ಇದನ್ನು ಹಾಕಿ ನೋಡಬೇಕು ಅವಳಿಗೆ ಹೇಗಾಗುತ್ತೆ ಏನು ಆಗುತ್ತಾ ಇಲ್ವಾ ಅಂತೇಳಿ. ಲೆಂತ್ ಅಂತೂ ಓಕೆ, ಸ್ವಲ್ಪ ಗ್ರೋತ್ ಆಗ್ತಿರ್ತಾರೆ, ಬೇಕಾಗೇ ಆಗುತ್ತೆ. ನಾನೇ ಸ್ವಲ್ಪ ದೊಡ್ಡದು ತೊಗೊಂಬನ್ನಿ ಅಂತ ಹೇಳಿದ್ದೆ. ಸೊ ಎಲ್ಲ ಅದೇ ಸ್ವಲ್ಪ ಇವಾಗ ಈ ಥರದ್ದು ಹಾಕ್ಬಿಟ್ರೆ ಮಕ್ಕಳಿಗೆ ಇರ್ಸು ಮುರ್ಸು ಹಾಕ್ಬಿಡುತ್ತೆ. ಸೊ ಅದಾದಮೇಲೆ ರಾತ್ರಿ ಆಯಿತು, ಮಲ್ಗೋಕೆ ಬಂದಿದ್ದಾರೆ. ಬಂದಿದ್ದೆ five thirty six o'clock ಆಗಿತ್ತು. ಸೊ ಹಾಗಾಗಿ ಅಲ್ಲೆಲ್ಲ ಹೋಗಿ ಬರೋಷ್ಟ್ರಲ್ಲಿ ಟೆನ್ ಓ ಕ್ಲಾಕ್ ಆಯಿತು. ತುಂಬ ಸೆಕೆ ಇದೆ ಅಂತೇಳಿ ಎಲ್ಲ ಆಚೆ ಮಲಗ್ತಿದ್ದಾರೆ ಮಲಗ್ತಿದ್ದಾರಲ್ಲ ಮಲ್ಕೊಂಬಿಟ್ಟಿದ್ದಾರೆ ಆಲ್ರೆಡಿ ಎಲ್ಲರೂ ಕೂಡ ಮಕ್ಕಳೆಲ್ಲ. ನಾವು ಮಾತ್ರ ಒಳಗೆ ಮಲಗಿದ್ದೀವಿ.
ಅಯ್ಯೋ ಕಂದಮ್ಮ, ಅಕ್ಕಳಗಮ್ಮ ಅಕ್ಕಳಗಮ್ಮ, ಕಣ್ಣಿಗೆ ಚುಚ್ಕೊಂಡ್ ಬಿಡು. ಅಕ್ಕಳಗಮ್ಮ
ಅಂತ ಪ್ಲಾಸ್ಟಿಕ್ಗಳು ಇಟ್ಕೊಬಿಟ್ರೆ ಚೆನ್ನಾಗಿ ಆಡ್ತಾಳೆ.
ತೊಳೆದು ಅಷ್ಟು ಇಟ್ಕ.
ಹ್ಞೂ
ನಿನ್ ಕೆಲಸ ಆಗ್ಬೇಕು ಅಂದ್ರೆ ಅದು ಕೊಟ್ಟು ಕೂರಿಸ್ಕ. ಪುತ್ತನಿ ಪುತ್ತನಿ.
ಕಾಲು ಎತ್ಕೊಂಡ್ರೆ ದರ್ಶನ ಕೊಟ್ಬಿಡು ಎಲ್ಲರಿಗೂ.
ಪುತ್ತನಿ ಪುತ್ತನಿ, ಅಯ್ಯೋ ನಾಚಿಕೆ. ಪುತ್ತನಿ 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 ಪುತ್ತನಿ.
ಮಂಗ್ಯಾರಣ ಸುಮ್ಮನಿರ್ಲಾ.
Excuse me, open the door. ನಿದ್ರೆ ಬರ್ತಾ ಇಲ್ಲ.
ಹೆದ್ರಿಕಾಗಿ ಅಯ್ಯೋ ನಾಚೆ ಬಂದವ್ರನ್ನ ಕಿಟ್ಕೆಲ್ ಮಾತಾಡ್ತಾನೆ. ಲಾಕ್ ಹಾಕಿಲ್ಲ ತೆಗಿ.
ನಿಧಾನ.
ಹೆದ್ರಿಕೆ ಐತೆನಾ?
ಕತ್ಲೆಲ್ಲ ಎಲ್ಲರೂ ಮಲಗಿದಾಗ ಗೊತ್ತಾಗುತ್ತೆ.
ರೇವಂತ್ಗೂ ಹೆದ್ರಿಕೆ ಐತೆನಾ?
ಇಲ್ಲಪ್ಪ, ನಾ ಮಲ್ಕೋತೀನಿ.
ಅಲ್ಲ ದಿವನ್ ಮೇಲೆ
ಯಾಕ ಖುಷು ಹೆದರಿಕೆ ಆಯ್ತಾ?
ದಿವಾನ್ ಮೇಲೆ
ಹೆದರಿಕೆ ಆಯ್ತಾ?
ಇಲ್ಲ, ನಿದ್ರೆ ಬರ್ತಾನೆ ಇಲ್ಲ.
ಅಯ್ಯೋ ಅಯ್ಯೋ, ಕಾರೆಲ್ಲ ಹೊಡೆದಿರ್ತಾನೆ ನಿದ್ದೆ.
ಇಲ್ಲ, ಬಂದಿಲ್ಲ.
ಕಾರಲ್ಲಿ ಹೊಡೆದ ನೋಡಿ ಫ್ರೆಂಡ್ಸ್, ಗಂಡ್ಸ ಕಿತ್ಕೊಂಡು ಎದ್ರಕೊಂಡು ಓಡ್ ಬಂದಿದ್ದಾನೆ ಒಳಗೆ ಮಲ್ಕೊಳಕ್ಕೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ರೇವಂತನ
ಬಾಯ್ ಹೋಗಿ ಹೋಗಿ ಬಾಯ್.
ಒಂಚೂರು ಬ್ಯಾಟ್ರಿ ಕೊಡಿ ಅಲ್ಲಿ.
ಮತ್ತೆ ಅವರು ಫೈವ್ ಓ ಕ್ಲಾಕಿಗೆಲ್ಲ ಹೊರಟ್ಬಿಟ್ರು. ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಫೈವ್ ಓ ಕ್ಲಾಕಿಗೆ ಎದ್ದು ರೆಡಿಯಾಗಿ ಎಲ್ಲ ಹೊರಡೋಷ್ಟ್ರೊಳಗೆ ಅವಳು ಬರೀ ನಿದ್ದೆ. ಫೋರ್ ತರ್ಟಿಗೆ ಎದ್ಬಿಟ್ಟಿದ್ಲು, ಎಲ್ಲರೂ ಎದ್ದಿದ್ರು ಅಂತೇಳಿ, ಅವ್ರು ಸ್ನಾನ ಮಾಡೋಕ್ಕೆಲ್ಲ ಅಂತೇಳಿ. ಅವಳಿಗೆ ನಿದ್ದೆ ಬಂದುಬಿಟ್ಟಿದೆ. ಹೋದ್ಮೇಲೆ ಮಲಗ್ಸೋಣ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಅವಳಂತೂ ಅಳ್ತಾ ಇದ್ದಾಳೆ. ಒಂಥರ ಅವಳಿಗೂ ಒಂಥರ ಫನ್ ಅಂತ ಅನಿಸ್ತು. ತುಂಬ ಜನ ಆದರೆ ಒಂಥರ ಮಕ್ಕಳಿಗೆ ಖುಷಿನೂ ಆಗುತ್ತೆ, ಸ್ವಲ್ಪ ಇದು ಮಾಡ್ತಾರೆ.
ಅದಕ್ಕೆ ಫೋಟೋಗೆ ಹೆಂಗ್ ಫೋನ್ ಕೊಡ್ತಾರ ಗೊತ್ತಾ?
ಅಮ್ಮ ಫೋಟೋಗೆ ಹೆಂಗೆ ಪೋಸ್ ಕೊಡ್ತೀವ?
ಇಲ್ಲಿ ಚಿನ್ನಿ,
ಆಂಟಿ ಜೊತೆ ಹೆಂಗೆ ಫೋಟೋ ತೆಗಿತಿದ್ದೆ ಆಂಟಿ ಜೊತೆ?
ತೋಟ ಎಳಿಬೇಡಿ ಜಾಸ್ತಿ.
ಲೀ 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 ಲೀ
ಆ ಚಿನ್ನಿ, ಇಲ್ಲಿ ಬಂಗಾರ ಇಲ್ಲಿ.
ಇಲ್ಲಿ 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 ಇಲ್ಲಿ
ಅಕ್ಕ, ಏನಾಯ್ತು?
ಇಲ್ಲಿ ಇಲ್ಲಿ ಆಂಟಿ.
ಫೋನಿಗೆ ಏನು ಮಾಡಿದ? ಇದಕ್ಕೆಲ್ಲ ಕತ್ತರಿದ ಕಟ್ ಮಾಡಿ,
ಬೆಳಗ್ಗೆ ಬೆಳಗ್ಗೆನೆ ಇಕ್ಬಿಟ್ಟವ್ರೆ ಕಿವಿ ಹೂವು
ಹೂವು ಇದೆಯಲ್ಲ,
ಮಗ.
ಕತ್ತರಿದ ಕಟ್ ಮಾಡಬೇಕಿದ್ ಮೇಲೆ ಹೂವನ್ನು ಕೈ ಹಾಕ್ಬಾರ್ದು.
ಅವ್ನ್ ನಿಲ್ತಾ ಇಲ್ಲ.
ಎಲ್ಲ ಕಟ್ ಮಾಡಿಬಿಟ್ಟು ಇಟ್ಬಿಡ್ಬೇಕು.
ಎಲ್ಲಿ?
ಅಮ್ಮ ಅಲ್ಲಿ ನೋಡಲಿ, ಅಲ್ಲಿ ಅಣ್ಣನ್ ನೋಡಲ್ಲ, ಅಣ್ಣನ್ ಕಣ್ಣು ನೋಡಲಿ.
ಮಲ್ಲಿಗೆ ಸಂಪಿ.
ಅಯ್ಯೋ, ಎರಡು ಕಡೆ ಹೂವು ನೋಡ್ತಾ ಇದ್ದ ಕಿವಿ.
ನಾನು ಕೊಡಕ್ಕೆ ಇದು ಹಾಕಿದ್ದೀನಿ ಈಗ.
ಹಾಂ, ನಿಲ್ಲು.
ಚಿಕ್ಕ ಕೈ ಕೊತ್ತೀನಿ.
ಬ್ಯಾಟ್ರಿನ ಅದು
ಬ್ಯಾಟ್ರಿ
ಬಾಯ್ ಬಂಗಾಲಿ,
ಸಾಕು ಸಾಕು ಖುಷು.
ಅಲ್ಲ ಅದು, ಅದು ಅದು ಜನರೇಟ್ ಆಗುತ್ತೆ. ಅದು ಶೆಲ್ ಇದೆ ಅದರೊಳಗೆ.
ಬೇಗ ಬೆಂಗಳೂರಿಗೆ ಬನ್ನಿ ಆಯ್ತಾ?
ಜನ್ರೇಟ್ ಆಗಿ ಎರಡು ಸಾವಿರ ರೂಪಾಯಿ.
ಆ ಮ್ಯೂಸಿಕ್ ಬತ್ತಿತ್ತಲ್ಲ.
ಅವ್ರ ಕೈಲಿ ಹೂವು ಇಟ್ಕೊಂಡು ಕೈಯಿಂದ ಹೂವಿನ ಮೇಲೆ ಕಂಡ್ಬಿದ್ದಿತ್ತು ಈಗ.
ಎಲ್ಲ ಹೂವು.
ಅಮ್ಮ ಬಾಯ್
ಹಾ,
ಹಾಂ, ಹೊರಡು ಹೊರಡು
ಚಿನ್ನಿ, ಬಾಯ್
ಬಾಯ್ ಹೇಳು ಮಮ್ಮಿಗೆ,
ಹೊರಡು ಹೊರಡು.
ಬಾಯ್ ಬಾಯ್.
ಮಮ್ಮಿಗೆ ಬಾಯ್ ಹೇಳು. ಮಮ್ಮಿ ಅಂತಿತ್ತ ಅಮ್ಮ ಅಂತಿತ್ತ ಗೊತ್ತಿಲ್ಲ.
ಸರಿಮಾ,
ಯಾರಂತಿತ್ತ ಬರ್ತೀರಾ?
ಹ್ಮ್
ಬಾಯ್ ಕಣಜ್ಜಿ, ಬಾಯ್ ಅಪ್ಪಾಜಿ,
ಬನ್ನಿ ಬೆಂಗಳೂರಿಗೆ. ಯಾವಾಗ?
ಬರ್ತೀವಲ್ಲ ಈಗ.
ಒಂದು ವಾರಕ್ಕೆ ಮುಂಚೆನಾ?
ಹ್ಮ್ ಅಮ್ಮಿ ಬಾಯ್ ಹೇಳು, ಮಮ್ಮಿ ಮಮ್ಮಿ ಬಾಯ್ ಹೇಳು.
ಒಂದನೇ ತಾರೀಕು ಹಾಜರು ಹಾಕ್ಬಿಡ್ತೀವಿ.
ಹ್ಮ್ ಟಾಟಾ.
ಅವ್ರು ಇವ್ರ ಮನೆಯಿಂದ ಒಂದು ನಾಲ್ಕು
ಒಂದು ಮೌಂಟ್.
ಹ್ಮ್ ಬಾಯ್ ಬಾಯ್ ಕಂದ, ಟಾಟಾ ಹೋಗೋಣ ಬಾ. ಇಲ್ಲಿ ಹ್ಮ್ ಇಲ್ಲಿ
ಹೋಗಂಗೆ ಐತೆ.
ಕರ್ಕೊ ಹೋಗೊಂದು ಅಲ್ಲಿವರೆಗೂ ಕರ್ಕೊಬೇಕಂದ್ರೆ ಒಂದು.
ಇಲ್ಲಿ ಚಿನ್ನಿ ಬಾರೇ. ಹ್ಞೂ ಫೋನ್ ಬೇಕಂತ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ತಿರುಗಿಸಿ.
ಈ ಕಡೆನೇ ಹೋಗೋದು ತೀರ್ಸಿದತ್ತಿಗೆ
ಇಲ್ಲ, ರೋಡ್ ಚೆನ್ನಾಗಿಲ್ಲ.
ಬಾಳೆಪೇಟೆ ಮೇಲೆ ಹೋಗ್ತೀರಾ?
ಹಿಂಗೆ ನಲ್ಲೂರ್ ಬಗ್ಗೆ ಮೇಲೆ ನಮ್ಗೆ ರೂಟ್ ಇಲ್ಲಿ ಒಳಗಡೆ ತೋರಿಸುತ್ತೆ.
ಹೊಂಕ್ರಳ್ಳಿ ಮೇಲೆ ಹೋಗ್ಬೋದು.
ಪಾಳ್ಯ ಹೋದ ತಕ್ಷಣ ತಿರುಗಿಸಿ ಶಿವ.
ಹ್ಞೂ,
ಗಾಡಿ ಇದು ಮಾಡಿ.
ಈ ಬಾಳ್ಯ ಇದಕ್ಕೂ ಇದು ಪಾಳ್ಯಕ್ಕೆ ಹೋಗ್ತೀವಲ್ಲ, ಚೂರು ಮುಂದೆ ಹೋದ ತಕ್ಷಣ ರೈಟ್ ಸಿಗುತ್ತೆ, ರೋಡು ಚೆನ್ನಾಗಿದೆ.
ಹಂಗೆ ಹೋಗ್ತೀರಾ?
ಹ್ಞೂ
Bye bye,
bye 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 bye
see you.
Bye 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 bye.
bye bye.
ಅಮ್ಮ ವಿವಾ, ಪುಟಾಣಿ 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 ಇಲ್ಲಿ ಪುಟಾಣಿ ಇಲ್ಲಿ ಚಿನ್ನಿ ಚಿನ್ನಿ ಪುಟಾಣಿ ಚಿನ್ನಿ ಪುಟಾಣಿ.
ನಿನ್ನ ಹಸಿಟ್ಟೆಲ್ಲ ಮಾಡಿಸ್ತಾರೆ ಸ್ನಾನ ಸಾಯಂಕಾಲ ಸರಿಯಾ ಇನ್ನು ಸ್ವಲ್ಪ ತೊಳೆದು ಒಣಗಿಸ್ಕೊಂಡು ತಗೋಬೇಕು. ಇನ್ನೇನು ಅಪ್ಪನ ಕೈ ಕಾಲು ತಿರ್ಗಾಡಕ್ಕಾಗ್ದಿದ್ಮೇಲೆ ಹೆಂಗೆ ತಗೋಗೇನಿದೆ?
ಏನ?
ಹಸಿಟ್ಟು ಹಸಿಟ್ಟು.
ನೋಡಿ ಈ ಕಡೆ ತಿರುಕಿತಾಳ.
ಎಲ್ಲಿಂದ
ಹಾಯ್ ಹೋಗ್ ಒಳಗೆ ಆ ಕಡೆಗೆ ಸೌಂಡು. ಪುತ್ನಿ ಕಾಲು ಕಾಲು ಕಾಲಿಗೆ ಹೊಡಿತೀನಿ, ಕಾಲು ಬಾಯಿಗೆ ಹಾಕಂದ್ರೆ ಕಾಲು ಕಾಲು ಕಾಲಿಗೆ ಹೊಡಿತೀನಿ, ಹಿಂಗೆ ಹಿಂಗೆ ಹೊಡಿತೀನಿ, ಹಿಂಗೆ ಹಿಂಗೆ. ಅದು ಹೆಂಗೆ ಹಿಂಗೆ ಮಾಡ್ತಾಳೆ ನೋಡಿ ಹಿಂಗೆ.
ಹ್ಞೂ ತಿರ್ಗ್ಸೋದು ಕಾಲ.
ಹಾಂ ನೋಡಿ ನೋಡಿ ನೋಡಿ, ಹಿಂಗೆ ಹಿಂಗೆ ಅನ್ನೋದು ಹಿಂಗೆ ಹಿಂಗೆ.
ಬಾರವ್ವ ಬಾ
ಹೋಗಲ್ಲ ಅಜ್ಜಿತಕ್ಕೆ, ಅಜ್ಜಿತಕ್ಕೆ ಹೋಗ್ಕಂದ.
ಬಾ ಮನೆ ತಗ ಅಕ್ಕಿ
ಹ್ಞೂ ಅವಳು ಬೋತಾಳೆ ಬಾ. ಹ್ಞೂ ಅವಳ ಕಾಲಾಗ ಬಾಯಿಗೆ ಹಾಕೊಳ್ಳೋದೇ ಇರ್ತಾಳೆ.
ತಿಮ್ಮಿ ಮಾತ್ರವ.
ಆಯ್ತು ತೆಗಿ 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 ಬರ್ತೀನಿ, ಕಾಲು ಬಾಯಿಗೆ ಹಾಕೋ ಬರ್ತೀನಿ. ಹೋಗಲ್ಲ ಅಜ್ಜಿ ತಗೋ, ಕಿಸ್ಕೊಬರಕ್ಕೆ ಒಂದು ಸೇರು ನೋಡ ಅಮ್ಮ.
ಬಾಳೆಗೊನೆ ಹಣ್ಣಾಗಿದೆ, ಅದನ್ನು ಕಟ್ ಮಾಡಿಟ್ಟಿದ್ದಾರೆ ಅಪ್ಪ. ಅದು ಸ್ಟೆಮ್ ಜ್ಯೂಸ್ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ, ಟೈಮ್ ಸಿಕ್ಕಿದ್ರೆ ಮಾಡ್ತೀನಿ. ಇವಳನ್ನ ಇಟ್ಕೊಂಡು ಇವಾಗ ಅಮ್ಮ ಬೇರೆ ಮನೇಲಿರಲ್ಲ, ಸೊ ಅದೇ ಪ್ರಾಬ್ಲಮ್ ಆಗಿರೋದು, ಏನು ಮಾಡೋದಂತಲೇ ಗೊತ್ತಾಗಲ್ಲ. ಅವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಅವರು ಡೈಲಿ ಅವ್ರು ಹೋಗೇ ಹೋಗ್ತಾರೆ ಕೆಲಸಕ್ಕೆ.
ಹೂವ ಪುಟಾಣಿ
ನಾವಿರ್ತೀವಿ ಅಂತೇಳಿ ಮಾತ್ರ ಅವ್ರಿಗಿರೋದು. ಆದರೆ ವಿಡಿಯೋಗಳನ್ನ ಮಾಡ್ತೀನಿ, ಇಲ್ಲಾಂದರೆ ಮಕ್ಕಳು ಅವಳನ್ನ ನೋಡಿಕೊಂಡು ಮನೆ ಕೆಲಸ ನೋಡ್ಕೊಂಡು ಆಗಲ್ಲ.
ಏ ಪುಟಾಣಿ
ಬೆಳಗ್ಗೆ ಅವಕ್ಕೆ ಮೆಂತ್ಯ ಗಿಡಕ್ಕೆ ಹಿಡ್ದಿಯೇನಪ್ಪ ಅವೇನು ಬತ್ತಾವ ಬರಕ್ಲ್ವ ಬತ್ತಾವಲ್ವಾ?
ನೋಡೋಣ ಹೇಗಾಗುತ್ತೆ ಆಗ ಮಾಡ್ತೀನಿ.
ಗೊತ್ತಾಗಪ್ಪ ಅವೆಲ್ಲ ಅದು ಚೆನ್ನಾಗಿ ಹುಟ್ಟಬೇಕಾಗತ್ತಪ್ಪ.
ಅದೇ ದಪ್ಪ ಮೆಣ್ಸಿನ್ಕಾಯ್ದು ಗಿಡ ಹಾಕಿದ್ನಲ್ವ, ಅದು ಎಷ್ಟು ಚೆನ್ನಾಗಿ ಬಂದಿತ್ತು. ಎಲ್ಲರೂ ಕಿತ್ಕೊಂಡೋಗಿ ಒಂದು ನಾಲ್ಕೈದು ಗಿಡ ಇತ್ತು. ಸರಿ ಅಂತೇಳಿ ನಮ್ಮನೇಲೇ ನೆಟ್ಟಿಲ್ವಲ್ಲ ಅಂತೇಳಿ ಇವತ್ತು ಗಿಡನ ಹಾಕಿದ್ದೀವಿ. ಐದಾರು ಗಿಡ ಏನೋ ಇತ್ತು, ಅದನ್ನು ನಾಲ್ಕು ಗುಣಿ ಥರ ಮಾಡಿ ಹಾಕಿದ್ದೀವಿ. ನೋಡೋಣ ಕ್ಯಾಪ್ಸಿಕಮ್ ಕೂಡ ಹೇಗೆ ಬರುತ್ತೆ. ಟೊಮೆಟೊ ಆಲ್ರೆಡಿ ಪೀಚ್ ಆಗಿದೆ, ಚಿಕ್ಕ ಚಿಕ್ಕ ಕಾಯಿ ಆಗಿದೆ. ಟೊಮೆಟೊ ಗಿಡ ಎಲ್ಲರ ಮನೇಲೂ ಹಾಕಿದ್ದಾರೆ.
ಟೊಮೆಟೊ
ನಾವು ಹೋಗೋಷ್ಟ್ರೊಳಗೆ ಹಣ್ಣಾಗುತ್ತಾ ಅಲ್ವಾ, ಕ್ಯಾಪ್ಸಿಕಮ್ ಬಿಡುತ್ತಾ ಅನ್ನೋದೇನೂ ಗೊತ್ತಿಲ್ಲ. ಸೊ ಹಾಕೋದು ಹಾಕಿದ್ದೀನಿ, ಯಾರಾದರೂ ತಿನ್ಕೊಳ್ಳಿ. ಅದೇ ಹೇಳ್ತಾರಲ್ಲ, ನಾವು ಬಚ್ಚಿಟ್ಟಿದ್ದು ಪರರಿಗೆ, ಇಟ್ಟಿದ್ದು ನಮಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತೇಳಿ. ಸೊ ಹಾಗಾಗಿ ನಾವು ಹಾಕಿದ್ದೀವಿ, ಯಾರ್ಯಾರು ತಿನ್ನಬೇಕು ಅನ್ನೋ ಅದೃಷ್ಟ ಇರುತ್ತೆ ಅವ್ರು ತಿಂತಾರೆ ಅಷ್ಟೇ. ಯಾರೋ ಖುಷಿಯಾಗಿದ್ದರೆ ಸಾಕಷ್ಟೇ.
ನಂಗೆ ಮಾಡಕ್ಕದು ನೀನು ಫ್ರಿಜ್ಜಲ್ಲ ಸಾಮಾನು ಇಟ್ಕೊತೀನಿ.
ತಗಪಚ್ಚಿ ಚಪ್ಪಲಿ ತಗೋ, ಚಪ್ಪಲಿ ಚಪ್ಪಲಿಗೆ ಕಿತ್ತೋಗವೆ ಅಂದಲ್ಲ.
ಯಾರು ನಂಗ
ಹ್ಞೂ ಇದು ಇನ್ನೊಂದು ಜೊತೆ ಇದಾವೆ ನಮ್ಮ ಅವ ಆಕಳ ಕೊಡ್ಡಾಡಕ್ಕೆ ಆಕಳ ಕೊಡು, ಹೊಸ ತಂದವ ಎಲ್ಗಾರ ಒಬ್ಬರ ತಕ ಆಕಳಕ್ಕೆ ಇಟ್ಕ.
ಹಾಂ ಹೋಗ್ಬರತ್ತೆ ನೀವು ಚೆನ್ನಾಗತ್ತಲ್ಲಮ್ಮ, ನೀನು ಕೊಡ್ಸಿಲ್ಲವೇ ಕೊಡ್ಗಿಪೇಟೆಯಲ್ಲಿ ಕೊಡಿಸ್ತಲ್ಲ, ಅವು ಚೆನ್ನಾಗಿದ್ದಾವೆ.
ಯಾವ ಕಪ್ಪವು? ಹ್ಞೂ ಅಲ್ಲ ಚೆನ್ನಾಗಿರ್ಲಿ, ಆ ಚೆನ್ನಾಗಿದ್ರೆ ಅವನೇ ಇಟ್ಕ, ಇಲ್ಲ ಇಲ್ಲಿ ಒಡ್ಡಾಡಕ್ಕೆ ಒಂದ್ ಜೊತೆ ತನಕ ಅವು ಬೆಳಗ್ಗೆ ಅಂತೂ ತೂತ ಐತೆ ಚುಚ್ಕೋತವೆ ಅಂತ.
ಏಕೆ ಅಲ್ಲ ಏನು ಮಾಡ್ತಿದ್ದೆ? ಎಲ್ಲನೂ ಅದು ಹೋಗಿದ್ದೆ ಇದು ಹೋಗಿದ್ದೆ ಅಂತ ಕೊಡ್ತಿತ್ತಲ್ಲ, ಆ ದುಡ್ಡು ಒಂದು ರೂಪಾಯಿ ಯಾರಿಗಾರ ಒಂದು ರೂಪಾಯಿ ತಾಳಿ ಅಂತ ಕೊಡ್ತಿದ್ದ? ತಗೋಬೇಕಪ್ಪ ಅವ್ರಿಗೆ ಬೇಕಾದಾಗ. ಈಗ ನಾವ್ಗೆ ನಾವೇನು ಬೇಕಾದ್ರೆ ತಗೊಳಕ್ಲ್ವಾ? ಏನಾದ್ರು ದುಡ್ಡು ಇಸ್ಕ ತಿನ್ನೋದಾದ್ರೆ ಹೋಗಿದ್ದೆ ಅಂತಂದ್ರೆ.
ಎಲ್ಲಿ ಒಲೆ ಕೊಟ್ಟು ತಂದೆ ಶರ್ಟು
ತಗೊಳ್ಳಪ್ಪ, ನೋಡ್ತೀನಿ ಅವರಿಗೆ.
ಅದೆಂತ ನೋಡೋದು.
ಮನುಷ್ಯ ನಮಗೆ ಏನ್ ಬೇಕು ಅದು ನಮ್ಮ ತಗೊಂಡು ಇಟ್ಕೋಬೇಕು. ಎಲ್ಲಾನು ನಾವು ತಗೊಳಕ್ಕಾಗ್ತಿಲ್ಲ.
ಇವ್ರ ಫೈಟಿಂಗ್ ತಪ್ಪಿದ್ದಲ್ಲ. ಬೆಳಗ್ಗೆ ಜಗಳ ಆದರೆ ರಾತ್ರಿ ಚೆನ್ನಾಗಿರ್ತಾರೆ, ರಾತ್ರಿ ಜಗಳ ಆದರೆ ಬೆಳಗ್ಗೆ ಚೆನ್ನಾಗಿರ್ತಾರೆ. ಸೊ ಇವ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಂಡೋದ್ರೆ ನಮ್ಮ ತಲೆಯಲ್ಲಿ ಹುಳ ಬಿಟ್ಕೋಬೇಕಷ್ಟೇ, ಇವ್ರು ಚೆನ್ನಾಗೇ ಇರ್ತಾರೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನೋಡಿದ್ರಲ್ವ ನಮ್ಮ ಫ್ಯಾಮಿಲಿ ಸೇರಿದಾಗೆಲ್ಲ ಹೇಗಿರ್ತೀವಿ, ಹೇಗೆ ಮಾತಾಡ್ತೀವಿ ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಯಾವ ಥರದ್ರ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿ, ವೀಡಿಯೋಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಇವತ್ತಿನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you all, bye, take care, thanks for watching my videos.